ಏ ತಮ್ಮ ಬೀರಣ್ಣ, ಬಾರಪ್ಪ, ನಮ್ಮ ಗೌಡ್ರು ಬಂದಾರ.
ನಮಸ್ಕಾರ ಗೌಡ್ರಿ. ಓ ಶ್ರೀಮಂತರು, ಅದು ಬಡವರ ಮನೆಗೆ ಬರಬೇಕು ಬರಬೇಕು.
ಬೀರ, ನಿನ್ನ ತಂಗಿಯನ್ನು ನನ್ನ ಮನೆ ಸೊಸೆಯನ್ನಾಗಲು ಮಾಡಿಕೊಳ್ಳಲು ಬಂದಿದ್ದೇವೆ.
ಗೌಡ್ರಿ, ತಾವು ಶ್ರೀಮಂತರು, ನಾವು ಬಡವರು. ನಮಗೂ ನಿಮಗೂ ಬಹಳ ಅಂತರವಿದೆ ಗೌಡ್ರಿ.
ನೋಡು ಬೀರ, ಒಟ್ಟಿನಲ್ಲಿ ನಿನ್ನ ಉಪದೇಶ ಬೇಕಾಗಿಲ್ಲ. ಒಟ್ಟಿನಲ್ಲಿ ನಿನ್ನ ತಂಗಿ ನನ್ನ ಮನೆ ಸೊಸೆಯಾಗಬೇಕು ಅಷ್ಟೇ.
ಗೌಡ್ರಿ, ನಿಮಗೆ
ಬೀರ, ಸ್ವಲ್ಪ ತಡ್ಕೊರಪ್ಪ. ನೋಡ್ ಬೀರಣ್ಣ, ನಮ್ಮ ಚಿಕ್ಕ ಯಜಮಾನ್ರು ನಿಮ್ಮ ತಂಗಿನೇ ಮದುವೆ ಹಾಕ್ಬೇಕಂತ ಹೇಳಿ ಭಾಳ ಹಠ ತೋಟ ಕುಂತಾರ ತಮ್ಮ.
ನೋಡಿ ಗುಮಾಸ್ತರೇ, ಆಕಾಶದಲ್ಲಿ ಹಾರಾಡುವ ಹಕ್ಕಿಯಂತೆ ನಾವು ಹಾರಾಡಲು ಹೋದ್ರೆ ನಮ್ಮ ಪಕ್ಕೆಲುಬು ಮುರಿಯುತ್ತದೆ ಅಷ್ಟೇ.
ಬೀರ, ನಿನ್ನ ಉಪದೇಶ ಕೇಳಕ ಬಂದಿಲ್ಲ ಇಲ್ಲಿ. ಒಟ್ಟಿನಲ್ಲಿ ನಿನ್ನ ತಂಗಿ ನನ್ನ ಮನೆ ಸೊಸೆಯಾಗಲೇಬೇಕು.
ಗೌಡ್ರಿ, ನಿಮಗೆ ಕೊಡುವುದಕ್ಕೆ ಅಡ್ಡಿಯೂ ಇಲ್ಲ.
ತಮ್ಮ, ಹೆಣ್ಣು ಕುಡಿದಕ್ಕೆ ಯಾವುದೂ ಅಡ್ಡಿ ಇಲ್ಲಂದ್ರ ಮತ್ತೆ ತಡ ಮಾಡ್ತಿ? ಈಗ ಯಾಗೂ ಕಾರ್ತಿಕ ಮಾಸ ಅದ, ಊದಿಸಿ ಬಿಡ ಹೊಲ್ಗ.
ಗೌಡ್ರಿ, ನೀವು ಹೇಳುತ್ತಿರುಗ ಬೇಡ ಎಂದು ಕೇಳಿಕೊಳ್ಳೋ ಧರ್ಮ ನಮ್ಮದಲ್ಲ. ನಿಮಗೆ ಎಷ್ಟು ವರದಕ್ಷಿಣೆ ಕೊಡಬೇಕು ಹೇಳಿಬಿಡಿ.
ನೋಡಪ್ಪ ತಮ್ಮ ಬೀರಣ್ಣ, ಆ ವರದಕ್ಷಿಣೆ ಬಗ್ದಲ್ದಾಗ ನಮ್ಮ ಗೌಡ್ರಿಗೆ ಗೊತ್ತಾಗಲ್ಲಪ್ಪ. ಯಾಕಂದ್ರೆ ತಲೆಯಾಗ ಬುದ್ಧಿನೂ ಇಲ್ಲ, ಮೂರು ಕೂದ್ಲಾನು ಇಲ್ಲ. ಅದೆಲ್ಲ ನಾ ಹೇಳ್ತೀನಿ ಓ ತಮ್ಮ.
ಹೇಳಿ ಗುಮಾಸ್ತರೇ.
ನೋಡ್ತಮ್ಮ ಬೀರಣ್ಣ, ನಮ್ಮ ಗೌಡ್ರು ಊರಿಗಿನ ದೊಡ್ಡ ಶ್ರೀಮಂತರು, ಅವ್ರಿಗೆ ಅಂತಸ್ತಿಗೆ ತಕ್ಕಂತೆ ಕೊಡ್ಬೇಕಲ್ಲಪ್ಪ. ಅದಕ್ಕೆ ಏನು ಭಾಳ ಏನಿಲ್ಲ ನೋಡ್ತಮ್ಮ, ಅದನ್ನು ಬರ್ಕೊಂಬಂದಿನ ತಡಿ. ಹಾಂ ನೋಡ್ತಮ್ಮ, 10 ತೊಲಿ ಬಂಗಾರ, ಒಂದು 5 ಲಕ್ಷ ರೂಪಾಯಿ ವರದಕ್ಷಿಣೆ. ಮತ್ತು ನೀ ಏನ್ರಿ ಹಳೆಯಾಗ ಏನ್ರಿ ಕಾರ ಅದು ಇದು ಮತ್ತೆ ಏನ್ರಿ ಕೊಡ್ತೀರಿ ಕೊಡು, ನಾವೇನು ಬೇಡನಲ್ಲ. ಇಷ್ಟು ಮಾತ್ರ ಕೊಡ್ಬೇಕು ನೋಡಪ್ಪ.
ಗುಮಾಸ್ತರೇ, ಅಷ್ಟೊಂದು ವರದಕ್ಷಿಣೆ ಕೊಡೋ ಶಕ್ತಿ ನಮಗಿಲ್ಲ ಗುಮಾಸ್ತರೇ.
ಶೆಟ್ಟಿ ಬಾಯ್ಲಿ.
ನೋಡಪ್ಪ ತಮ್ಮ ಬೀರಣ್ಣ.
ಹೇಳಿ ಗುಮಾಸ್ತರೇ.
ನಮ್ಮ ಗೌಡ್ರು ಭಾಳ ಒಳ್ಳೆಯವ್ರು ಅದಾರ, ಭಾಳ ಅಂದ್ರೆ ಭಾಳ ಒಳ್ಳೆಯವರು, ಊರಿಗೇನ ದೊಡ್ಡ ಶ್ರೀಮಂತರು ತಮ್ಮ. ಅಂತ ಶ್ರೀಮಂತರ ಮನೆಗೆ ನಿಮ್ಮ ತಂಗಿ ಸೊಸೆಯಾಗಿ ಬರ್ತಾಳಂದ್ರ ಭಾಳ ಪುಣ್ಯ ಮಾಡ್ಯಾಳಪ್ಪ. ಸಾಯೋ ತನಕ ನಿಮ್ಮ ತಂಗಿ ನಮ್ಮ ಗೌಡ್ರ ಮನೆಯಾಗ ಸಂತೋಷವಾಗಿರಬೇಕಂದ್ರ ಇಷ್ಟು ಕೊಡ್ಬೇಕು ನೋಡಪ್ಪ.
ಹೌದು, ನನ್ನ ತಂಗಿ 100 ವರ್ಷ ಮುತ್ತೈದಿಯಾಗಿ ಬಾಳಬೇಕು. ಅದಕ್ಕಿಂತ ಸಂತೋಷ ನನಗೆಲ್ಲಿದೆ? ನನಗೆಷ್ಟೇ ಕಷ್ಟ ಬಂದರೂ ಎದುರಿಸುತ್ತೇನೆ. ತಾಯಿ ಇಲ್ಲದ ತಪ್ಪಲಿ ನನ್ನ ತಂಗಿ ಗಂಡನ ಮನೆಯಲ್ಲಿ ಸುಖದಿಂದ ಬಾಳಲಿ. ಗುಮಾಸ್ತರೇ, ನೀವು ಹೇಳೋ ಮಾತಿಗೆ ಒಪ್ಪಿಕೊಂಡಿದ್ದೇನೆ. ಆದರೆ
ಏ ತಮ್ಮ, ಬರೇ ಚಂತನೆ ಆದ್ರೆ ಹೋದ್ರೆ ಅನ್ನು ಹನುಮಾನ್ ಮಾತು ಯಾಕೆ ಹೋತಮ್ಮ, ಸುಮ್ಮು ಅಂದ್ಬಿಡು.
ನನ್ನ ತಮ್ಮ ಅಶೋಕನ ಮಾತು ಕೇಳಬೇಕಿತ್ತು ಅಷ್ಟೇ.
ಅಲ್ಲೋ ತಮ್ಮ, ನಿಮ್ಮ ತಮ್ಮರು ಇರೋದು ಮೈಸೂರಿನಾಗ, ನಾವಿರೋದು ಇಲ್ಲಿ. ಈಗ ಅವ ಬಂದ ಕೂಡಲೇ ನೀ ಅವನಿಗೆ ತಿಳಿಸಿ ಅವ ಹ್ಞೂ ಅಂದ ಬಳಕ ಎಲ್ಲಿಗೆ ಗೊತ್ತೇನಿದು? ಕಾರ್ತಿಕ ಮಾಸ ಮುಗಿದು ಮುಂದೆ ಬ್ಯಾಸ್ಗೆಗೆ ಲಗ್ನ ಮಾಡ್ಬೇಕಾತ. ಏ ಬ್ಯಾಡ ತಮ್ಮ, ಆಟೋತ ನಮ್ಮ ಚಿಕ್ಕ ಯಜಮಾನ್ರು ತಡ್ಕೊಳ್ಳೋದಿಲ್ಲ, ತಂಡದೀಗ ಮೊದಲೇ. ತಮ್ಮ ನೋಡು, ಒಟ್ಟು ಏನು ಮಾಡ್ತೀವಿ ಗೊತ್ತಿಲ್ಲ.
ಹೇಳಿ ಶೆಟ್ರೆ.
ಅವ ಬಂದ ಕೂಡಲೇ ತಿಳಿಸಿ ಹೇಳೋದು ಬೇಡ, ಅದೇನೇನೋ ಮಾಡ್ಲಿಕ್ಕೆ ಹೋಗ್ಬೇಡ ತಮ್ಮ. ಈಗ ನೋಡು, ಇವೆಲ್ಲ ಸಕ್ರೆ ಪುಡಿ ಎಲ್ಲ ತಂದೀನಿ, ಇವೆಲ್ಲ ಒಯ್ದು ಒಳಗಡೆ ಇಟ್ಟು ನಿಮ್ಮ ತಂಗಿನ ಸೀರೆ ಉಡಿಸಿ ಕರ್ಕೊಂಬ.
ಆಯ್ತು ಶೆಟ್ರೆ.
ನಮ್ಮ ಚಿಕ್ಕ ಯಜಮಾನ್ರು ನೋಡ್ಯಾರ, ನಮ್ಮ ಗೌಡ್ರು ಒಟ್ಟು ನೋಡಬೇಕು. ಹೆಂಗೆ ನೋಡ್ಲಿಕತ್ತಾರ ನೋಡಿ ಕಡೆ, ಎಂದರೆ ಕಂಡರ್ಲ ನನಗೆ. ನಮ್ಮ ಗೌಡ್ರಟ್ಟು ನೋಡಬೇಕು. ಇನ್ನು ಮನೆಗೆ ಹಿರಿಯ ಮನುಷ್ಯ ಅಂದಿಂದ ನಾನು ಸ್ವಲ್ಪ ನೋಡಬೇಕು ತಮ್ಮ. ನಾವು ಮುಂದೆ ಬಳಕೆ ಇವ್ರದ್ದು ಇವ್ರದ್ದು ಏನೂ ಇಲ್ಲ ಅಲ್ಲಿ. ಹೋಗ್ಯಪ್ಪ ಕರ್ಕೊಂಬ ಹೋಗು.
ಲೇ ಬೀರಾ, ನಿನ್ನ ತಂಗಿ ಬರೇ ಮೂರೇ ಮೂರು ತಿಂಗಳ ಮಾತ್ರ ಬರ್ತಾ ಇದೆ.
ಪಾತ್ರಪ್ಪ ಇದು ಬಿರುಗಾಳಿ. ಏನು ನಮ್ಮ ಚಿಕ್ಕ ಯಜಮಾನ್ರು 3 ತಿಂಗಳ ಸಾಯ್ತಾರೆ.
ಲೇ ಮಗನ ಶೆಟ್ಟಿ,
ಏ ಮದುವೆ ಆದ್ಮೇಲೆ 3 ತಿಂಗಳ ಸಾಯೋದು ಗ್ಯಾರಂಟಿ. ಯಾಕಂದ್ರೆ ಹೆಣ್ಣಿನ ಮುತ್ತೈತನ ಹೋಗ್ಬೇಕಾದ್ರ ಗಂಡ ಸಾತ್ಬೇಕೆ, ಹೌದಲ್ರಿ? ಹಾಂ, ಇದ್ರ ಅರ್ಥ ಗೊತ್ತಾಗಲಿಲ್ಲ ರೀ ಚಿಕ್ಕ ಯಜಮಾನ್ರ, ನನಗೆ ಗೊತ್ತಾಗಲಿಲ್ಲ.
ಲೇ ಮಳ್ಳ ಶೆಟ್ಟಿ, ಹಂಗಲ್ಲೋ, ಅವಳನ್ನು ಮದುವೆ ಆದ 3 ತಿಂಗಳಲ್ಲಿ ವರದಕ್ಷಿಣೆ ನೆಪದಲ್ಲಿ ಮತ್ತೆ ಅವಳನ್ನು ತವರ ಮನೆಗೆ ಕಳಿಸಿದ್ರಾಯ್ತು.
ಬೀರಾ
ಹಿಂಗ್ರಿ ಅದು ಏನ್ ತಲಿ ರೀ ಈ ತಲಿ? ಈ ತಲಿ ಈ ಊರಾಗ ಇರಬಾರ್ದಾಗಿತ್ತು, ಪುಣಾ ಬಾಂಬೆ ಹೈವೇದಾಗ ಹೋಗ್ಬೇಕಾಗಿತ್ತು. ಸುಮ್ಮ ತಪ್ಪಿ 4 ದಿನ ನಮ್ಮ ಕೈಯಾಗ ಸಿಕ್ಕದಿದು.
ಬೀರಾ, ಮದುವೆಯಾದ 3 ತಿಂಗಳಲ್ಲಿ ವರದಕ್ಷಿಣೆ ರೂಪದಲ್ಲಿ ನಿನ್ನ ಸರ್ವಾಸ್ತಿಯನ್ನು ನನ್ನದಾಗಿಸಿಕೊಳ್ಳದಿದ್ದರೆ ಈ ಕಪಟ ನಾಟಕದ ಕಾಳಿಂಗೇಗೌಡನೇ ಅಲ್ಲ.
ಏ ತಮ್ಮ ಬೀರಣ್ಣ, ದೌಡ್ ಕರ್ಕೊಂಬಾರ ಓ ತಮ್ಮ, ನಿಮ್ಮ ತಂಗಿನ ಎಟುತಾನ ಓ ತಮ್ಮ.
ಬಾರಮ್ಮ ಆನಂದ, ಗೌಡ್ರಿಗೆ ನಮಸ್ಕರಿಸು.
ಹೇಳವ್ವ ತಂಗಿ, ನಿನ್ನ ಬಾಳು ಇವ್ರ ಕೈಯಾಗ ಸಿಕ್ಕ ಬಂಗಾರವಾಗಿರ್ಲಿ.
ಹಾ, ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ನಂದ ಅಂತ.
ಗೌಡ್ರಿ, ಹೊಟ್ಟೆ ಹಿಟ್ಟು ಇಲ್ಲದಿದ್ರೂ ಹೊರಗಿನ ಪ್ರಪಂಚವನ್ನು ತೋರಿಸಿದಾಗೆ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದೇನೆ. ಗೌಡ್ರಿ, ಒಂದ್ ವೇಳೆ ನನ್ನ ತಂಗಿ ತಿಳಿಯದೆ ತಪ್ಪು ಮಾಡಿದರೆ ತಿದ್ದಿ ಬುದ್ಧಿ ಹೇಳಿ ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಹಾ ಹಾ, ಇರಲಿ ಬೀರ, ನಿನ್ನ ತಂಗಿ ನನ್ನ ಅರಮನೆ ಮಗಳಂತೆ ನೋಡಿಕೊಳ್ಳುತ್ತೇನೆ. ಅದರ ಬಗ್ಗೆ ನೀನೇನು ಸಂಶಯ ಪಡಬೇಡ. ಹಾ ಬೀರ, ನಾಳೆ ಮದುವೆ ಇಟ್ಟುಕೊಳ್ಳೋಣ.
ಆಯ್ತು ಗೌಡ್ರಿ, ನೀವು ಹೇಳೋದಕ್ಕೆ ಆಗಲಿ.
ಹಾ ಶೆಟ್ಟಿ, ನಡೆ, ನಾಳೆ ಮದುವೆ ಏರ್ಪಾಡು ಮಾಡೋಣ.
ನೋಡಪ್ಪ ತಮ್ಮ ಬೀರಣ್ಣ, ಮತ್ತು ಇವ್ರು ಹಂಗೆ ಹೋದ್ರೆ ತಿಳ್ಕೊಬೇಡ, ನಾಳೆನೇ ಮದುವೆ ಇಟ್ಕೊಳ್ಳೋದದ, ಅದು ಏನು ಮಾಡ್ತೇವೆ ಗೊತ್ತಿಲ್ಲ. ವರದಕ್ಷಿಣೆ ಬಂಗಾರ ನೆನಪೈತಿಲ್ಲಪ್ಪ?
ಗುಮಾಸ್ತರೇ, ಕೊಟ್ಟ ಮಾತಿ ತಪ್ಪಿ ನಡೆದರೆ ಮೆಚ್ಚುವನ ಪರಮಾತ್ಮ ಎಂಬ ಪುಣ್ಯ ಕೋಟಕತೆ ಗೊತ್ತಿಲ್ಲವೇ?
ಹಾಂ ಆಯ್ತಪ್ಪ, ನೆನಪಿದ್ರೆ ಸಾಕು ಹೋತಮ್ಮ. ನಾಳೆನೇ ಮದುವೆ ತಯಾರು ಮಾಡೋದದ, ನಾ ಇನ್ನು ನಡಿ ಬರ್ತೀನಪ್ಪ.
ಆಯ್ತು, ಹೋಗಿ ಬನ್ನಿ.
ಅಣ್ಣ, ಯಾಕಣ್ಣ ನನ್ನ ಮದುವೆ ಮಾಡಿ ಈ ಮನೆಯಿಂದ ಆದಷ್ಟು ಬೇಗನೆ ಹೊರ ನೂಕ್ಬೇಕಂತ ಮಾಡಿದ್ಯಾ? ಅಷ್ಟೊಂದು ಭಾರ ಆಗಿದ್ ನೀನು?
ಹುಚ್ಚಮ್ಮ, ಚಿಕ್ಕಂದಿಂದ ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಗಳು ತಂಗಿ. ನಾನು ಯಾವ ಕೊರತೆ ಇಲ್ಲಾಗೆ ಬೆಳೆಸಿದ್ದೇನೆ, ನೀನು ನನಗೆ ಬಾರವೇ?
ಹಾಗಾದ್ರೆ ಇಷ್ಟು ಬೇಗನೆ ಏಕೆ ಮದುವೆ ಮಾಡ್ತಿದೀಯಾ?
ನೋಡು ತಂಗಿ, ಹೆಣ್ಣ ಮಕ್ಕಳು ಬೆಳೆದು ನಿಂತು ದೊಡ್ಡವರಾಗೋರ್ಗು ತವರ ಮನೆ ಚಂದ. ಹೆಣ್ಣು ಯಾವ ಸಮಯದಲ್ಲಿ ಎಲ್ಲಿರ್ಬೇಕು ಅಲ್ಲಿ ಇದ್ದರೆ ಚಂದ. ತಂಗಿ, ಹೆಣ್ಣು ಒಂದು ಬಾಳಿನ ಕಣ್ಣು. ಹುಟ್ಟಿದ ಮನೆ ಬಿಟ್ಟು ಮತ್ತೊಂದು ಮನೆ ಬೆಳಗೋ ಭಾಗ್ಯಲಕ್ಷ್ಮಿ ಅಮ್ಮ ನೀನು.
ಅದೆಲ್ಲ ಇರಲಿ, ಆ ನಿನ್ನ ಆಸೆ ನೆರವೇರುತ್ತೆ. ಆದರೆ ಆದಷ್ಟು ಬೇಗನೆ ಈ ಮನೆಗೆ ಒಬ್ಬ ಅತ್ತಿಗೆ ಬರಬೇಕು.
<laughs> ಆಯ್ತು ತಂಗಿ, ನೀನು ಬೇಗ ಮದುವೆ ಆಗಿ ಒಂದು ವರ್ಷದೊಳಗೆ ಒಂದು ಹೆಣ್ಣು ಮಗುವನ್ನು ಹೆತ್ತು ಕೊಟ್ಟರೆ ಅವಳನ್ನೇ ಮದುವೆ ಆಗುತ್ತೇನೆ, ಆಯ್ತೆ?
ಹೋಗೋಣ. ಏನಣ್ಣ ಏನ್ ಮಾತಾಡ್ತಿದೀಯಾ? ನಿನ್ ಜೊತೆಗೆ ಮಾತಾಡ್ತಾ ನಿಂತ್ಬಿಟ್ರೆ ಮುಗ್ದೋಯ್ತು, ಹೊತ್ತು ಹೋಗಿದ್ದೆ ಗೊತ್ತಾಗೋದಿಲ್ಲ.
ತಂಗಿ ಬಾ ತಮ್ಮ ಅಶೋಕ್, ನೀನು ಬಂದಿದ್ದು ಬಹಳ ಒಳ್ಳೇದಾಯ್ತು. ತಮ್ಮ, ನಿನ್ನ ಅಭ್ಯಾಸ ಹೇಗೆ ನಡೆದಿದೆ?
ಅಣ್ಣ, ನಿನ್ನ ಆಶೀರ್ವಾದ ಇದ್ದರೆ ನನಗೆ ಸೋಲು ಎಂಬುದೇ ಇಲ್ಲ. ಅಣ್ಣ, ನಾನು MA ಕೋರ್ಸಿನಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದೇನೆ. ನನಗೆ ಆಶೀರ್ವದಿಸಣ್ಣ.
ಹೇಳು ತಮ್ಮ ಹೇಳು, ನಿನ್ನ ಭವಿಷ್ಯ ಬಂಗಾರವಾಗಿರಲಿ.
ಅಣ್ಣ, ಅದೇನೋ ಮದುವೆ ಬಗ್ಗೆ ಮಾತನಾಡುತ್ತಿರುವಿರಲ್ಲಣ್ಣ, ಯಾರದಣ್ಣ ಮದುವೆ?
ಅಶೋಕ್, ನೀನು ಬಂದು ಸಂತೋಷದಲ್ಲಿ ಹೇಳ್ದನೆ ಮರೆತು ಬಿಟ್ಟಿದ್ದೇನಪ್ಪ. ನಾಳೆ ನಿನ್ನ ನಂದಾಳ ಮದುವೆಯಪ್ಪ.
ಅಣ್ಣ, ನನಗೆ ತಿಳಿಸದೆ ಈ ಮದುವೆನಾ?
ಇಲ್ಲಪ್ಪ, ನಿನಗೆ ತಿಳಿಸುವ ಸಮಯಕ್ಕೆ ನೀನೇ ಬಂದು ಬಿಟ್ಟಿದೆಯಲ್ಲ.
ಇರಲಿ ಬೇಡಣ್ಣ, ಮಾವನವರು ಏನು ಮಾಡುತ್ತಾರೆ?
ಈ ಊರಿಗೆ ದೊಡ್ಡ ಶ್ರೀಮಂತರಪ್ಪ.
ಅಣ್ಣ, ಶ್ರೀಮಂತರೇ ಆಗಲಿ ಬಡವರೇ ಆಗಲಿ, ಚಿಕ್ಕಂದಿನಿಂದ ತಂದೆ ತಾಯಿಯನ್ನು ಕಳೆದುಕೊಂಡ ನಾವು ನಿನ್ನ ಕೈ ತುತ್ತು ತಿಂದು ಬೆಳೆದು ದೊಡ್ಡವರನ್ನಾಗಿ ಮಾಡಿದ ದೇವರು ನೀವು.
ನೋಡು ತಮ್ಮ, ದಿಕ್ಕಿಲ್ಲಿದ್ದವರಿಗೆ ದೇವರು ಇದ್ದಾನೆ.
ಅಣ್ಣ, ದಯವಿಟ್ಟು ಅಂತ ಮಾತಾಡಬೇಡ. ನಾವಂತೂ ಆ ದೇವರನ್ನು ನೋಡಿಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮ ಪಾಲಿಗೆ ನೀನಣ್ಣ, ನೀನಣ್ಣ ನನ್ನ ಪಾಲಿಗೆ ದೇವರು.
ನೋಡು ತಮ್ಮ, ಹಿಂದೆ ನಮ್ಮ ಸಂಸಾರ ಆನಂದ ಸಾಗರ. ಆ ಸಾಗರಕ್ಕೆ ಯಾರ ಕಣ್ಣ ಬಿತ್ತೋ ಗೊತ್ತಿಲ್ಲ. ಅಂದು ರಾತ್ರಿ ನಮ್ಮ ಮನೆಗೆ ಬೆಂಕಿ ಹಚ್ಚಿ ನಮ್ಮ ತಂದೆ ತಾಯಿ ಮತ್ತು ನನ್ನ ತಮ್ಮನನ್ನು ಕಳೆದುಕೊಂಡು ಇಂದಿಗೆ 25 ವರ್ಷ ಗತಿಸಿದೆ ತಮ್ಮ, 25 ವರ್ಷ ಗತಿಸಿದ್ದೇವೆ.
ಅಣ್ಣ, ನಮ್ಮ ಬಾಳಿಗೆ ಬೆಂಕಿ ಹಚ್ಚಿದವರನ್ನು ಅವರು ಜೀವಂತ ಸುಡದಿದ್ದರೆ ಅವನ ದೇಹಕ್ಕೆ ಜೀವಂತ ಬೆಂಕಿ ಹಚ್ಚಿ ಸತ್ತು ಸ್ವರ್ಗದಲ್ಲಿರುವ ನನ್ನ ತಂದೆ ತಾಯಿಗಳ ಆತ್ಮಕ್ಕೆ ಶಾಂತಿ ನೀಡುವೆ ಅಣ್ಣ, ಶಾಂತಿ ನೀಡುವೆ. ಅಣ್ಣ, ಇದೋ ನಿನ್ನ ಮೇಲೆ ಆಣೆ.
ನೋಡು ತಮ್ಮ, ಬಡವನ ಸುಟ್ಟು ದೌಡಿಗೆ ಮೂಲ. ತಮ್ಮ, ಅದೊಂದು ಕೆಟ್ಟ ಕನಸು. ಹಿಂದೆ ಆಗುವನ್ನು ಮರೆತು ಮುಂದೆ ಅದ್ರ ಬಗ್ಗೆ ವಿಚಾರ ಮಾಡಬೇಕು. ತಮ್ಮ, ನಾಳೆ ದಿನವೇ ತಂಗಿಯ ಮದುವಿದೆ, ಸಾಕಷ್ಟು ಕೆಲಸ ಇದೆ, ಬನ್ನಿ ಒಳಗಡೆ ಹೋಗೋಣ.
ಆಯ್ತು ಅಣ್ಣ, ನಡ್ರಿ ಒಳಗಡೆ ಹೋಗೋಣ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಾಗೆ ಹಾಡಾಗಲಿ.